ಇಟ್ಕೊಂಡು ನಿಮಗೆ ಸುಲಭ ಮಾಡೋ ಸ್ಪೀಡ್ ಇಂಪ್ರೂವ್ ಆಗುತ್ತೆ. ಇದರಿಂದ Processor ಸ್ಪೀಡ್ ಇಂಪ್ರೂವ್ ಆಗುತ್ತೆ. ಸೊ ಅದಕ್ಕೋಸ್ಕರ Cache Memory. ರಿಜಿಸ್ಟರ್ ಅನ್ನೋದು ಒಂದು ಯಾವ್ದಾದ್ರು ಒಂದು ಇದು ಕ್ಯಾಲ್ಕುಲೇಷನ್ ಆಗಬೇಕು ಅಂತಂದ್ರೆ ಈ ರಿಜಿಸ್ಟರ್ Memory ಒಳಗೆ ಫಸ್ಟ್ ಬಂದು ಕೂತ್ಕೊಂಡ್ಬಿಡುತ್ತೆ, ಅಷ್ಟೇ ಇರುತ್ತೆ. ಎಲ್ಲ ಪ್ಯಾನಲ್ಗಳು ನೋಡಿ, ಇದು ಫ್ರಂಟ್ ಪ್ಯಾನಲ್. ಆಕ್ಚುಲಿ ಇದನ್ನ ಫ್ರಂಟ್ ಪ್ಯಾನಲ್ ಅಂತ ಹೇಳ್ತೀವಿ CPU box ಅಲ್ಲಿ. ಸೊ ನಾವಿಲ್ಲಿ ಏನ್ ಬೇಕೋ ಅದನ್ನ ಕನೆಕ್ಟ್ ಮಾಡ್ಕೊಬೋದು. ಇಲ್ಲಿ ನೋಡಿ, ಈ ರೆಡ್ ಕಲರ್ ಇದೆಯಲ್ಲ, ASDF ASDF JKL colon, ಇದ್ರ ಮೇಲೆ ಇಟ್ಬಿಟ್ಟು ನಾವು ಇವಾಗ ಸುಮ್ಮನೆ ಸಿಂಪಲ್ ಆಗಿ, ಇವಾಗ ಇದು ಪಿಯಾನೋ Keyboard ಎಲ್ಲ ನುಡಿಸ್ತಾರಲ್ಲ ಆ ಥರ ಸುಮ್ಮನೆ ಸರಿಗಮ ಪದನಿಸ ಓಕೆನಾ? ಸೊ ಇವಾಗ ಪ್ರಾಕ್ಟೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ, ಆಯ್ತಾ? ನೋಟ್ ಪ್ಯಾಡ್ ಓಪನ್ ಮಾಡ್ಕೊಳ್ಳಿ. ಫಾಂಟ್ ಈ ಸೈಜಲ್ಲಿ ಇರಲಿ. ಕುತ್ಕೊಂಡ್ಬಿಡು, ಅಲ್ಲೋ ನಿಂತ್ಕೊಂತೀಯ? ಹಾಂ ನೋಡಿ, ಈಗ ನಾನು ಹೇಳದ್ನಲ್ಲ, ಇಲ್ಲಿಗಿರ್ಬೇಕು ನಿಮ್ಮ ಬೆರಳುಗಳು. F J ಮತ್ತೆ ಈ ಥರ ASDF ASDF JKL colon ಇದ್ರ ಮೇಲೆ ಇಟ್ಬಿಟ್ಟು ನಾವು ಇವಾಗ ಸುಮ್ಮನೆ ಸಿಂಪಲ್ ಆಗಿ, ಇವಾಗ ಇದು ಪಿಯಾನೋ Keyboard ಎಲ್ಲ ನುಡಿಸ್ತಾರಲ್ಲ ಆ ಥರ ಸುಮ್ಮನೆ ಸರಿಗಮ ಪದನಿಸ ಥರ ASDF ASDF ನೋಡಿ, ಈ ಬೆರಳುಗಳು ASDF ಇಷ್ಟು ಮಾಡಿ ಸಾಕು ಪ್ರಾಕ್ಟೀಸ್. ASDF ASDF ನಿಮ್ಗೆ ಗೊತ್ತಾಗ್ಬೇಕು, ನಿಮ್ಮ ಬೆರಳುಗಳು ಗೊತ್ತಾಗಬೇಕು ಯಾವ್ದು ಹೋಮ್ ಕೀಸ್ ಅಂತ. ಎ ಬಂದ್ಬಿಟ್ಟು ಕಿರು ಬೆರಳಿಂದ ಸ್ಟಾರ್ಟ್ ಆಗುತ್ತೆ, ಕಿರು ಬೆರಳಿಂದ ಹೀಗೆ ನೋಡಿ ಈ ಥರ ASDF ಹಂಗೆ ಮಾಡ್ತಾ ಅಲ್ಲಿ ಏನಾಗುತ್ತೆ ನೋಡಿ ಸ್ಕ್ರೀನ್ ಮೇಲೆ ASDF ASDF ASDF. ಓಕೆನಾ? ಈ ಥರ ಪ್ರಾಕ್ಟೀಸ್ ಮಾಡಿ. ASDF ASDF ಸುಮ್ಮನೆ ಸಿಂಪಲ್ ಆಗಿ ಈ ಥರ ಒಂದು 10 ಸಲ ಪ್ರಾಕ್ಟೀಸ್ ಮಾಡಿ. ಈ ಥರ ಒಂದು ASDF continue ಆಗಿ ಮತ್ತೆ ಎಂಟರ್ ಕೀ ಕೊಟ್ಬಿಟ್ಟು ASDF ASDF ಅಂತ ಈ ಥರ ಎಷ್ಟು ಸ್ಪೀಡ್ ಆಗುತ್ತೋ, ಎಷ್ಟು ಇದಾಗುತ್ತೋ, ಆಕ್ಯುರೇಟ್ ಆಗುತ್ತೋ ಆ ಥರ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಅದೇ ಥರ ಬಲಗೈಯಲ್ಲಿ ಇದು 10 ಸಲ ಆದಮೇಲೆ JKL colon JKL semicolon JKL semicolon JKL semicolon ಅಂದರೆ ಈ ಕಡೆಯಿಂದನೇ ಸ್ಟಾರ್ಟ್ ಮಾಡಿ. ನೀವು ಹೆಂಗೆ ಅಕ್ಷರಗಳನ್ನ ಟೈಪ್ ಮಾಡೋದು ಹೇಗೆ, ಲೆಫ್ಟಿಂದ ರೈಟ್ಗಲ್ವಾ, ಲೆಫ್ಟಿಂದ ರೈಟ್ಗಲ್ವಾ, ಅದೇ ಥರ ಪ್ರಾಕ್ಟೀಸ್ ಮಾಡಿ. ಇದನ್ನು ಲೆಫ್ಟಿಂದ ರೈಟ್ಗೆ ಬೆರಳುಗಳನ್ನ ನೋಡ್ಕೊಬೇಡಿ. ಕೆಲವರು ಈ ಥರ ಹೇಳ್ಕೊಡ್ತಾರೆ, ಇಲ್ಲಿಂದನೇ ಸ್ಟಾರ್ಟ್ ಮಾಡಿ ಅಂತ, ಕಿರು ಬೆರಳಿಂದನೇ ಸ್ಟಾರ್ಟ್ ಮಾಡಿ. ಅದು ಈ ಬೆರಳಿಗೆ ಹೋಗಿ, ಈ ಕೈಗೆ ಹೋಕೆ, ಹಿಂಗಿಂದಾನೇ ಬರ್ಬೇಕು, ಲೆಫ್ಟಿಂದ ರೈಟ್. ಇಲ್ಲೂನು ಲೆಫ್ಟಿಂದ ರೈಟೇ ಬನ್ನಿ, ಅಂದ್ರೆ ಈ ಬೆರಳಿಂದ ಸ್ಟಾರ್ಟ್ ಮಾಡಿ. ಬಲಗೈದು JKL semicolon JKL semicolon, ಆಮೇಲೆ ಒಂದು ಎಂಟರ್ ಕೊಡಿ, ಈ ಥರ ಒಂದು 10 ಸಲ ಪ್ರಾಕ್ಟೀಸ್ ಮಾಡಿ ತಿರ್ಗಾ, ಆಯಿತಾ? ಇದು ತುಂಬ ಸುಲಭ, ಅಷ್ಟೇನು ಕಷ್ಟ ಆಗಲ್ಲ ನಿಮಗೆ. ಏನಕ್ಕೆ ನಾನು ಇದನ್ನು ಮಾಡ್ತಾ ಇದ್ದೀನಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ ನಿಮ್ಗೆ ಒಂದು ರಿದಮ್ ಬರಲಿ ನಿಮ್ಮ ಬೆರಳುಗಳಿಗೆ. ASDF. ಅದಾದ್ಮೇಲೆ ನೀವು ಬೇಕಾದ್ರೆ ಒಟ್ಟಿಗೆ ಮಾಡಿ ASDF JKL semicolon, ASDF JKL semicolon. ಮಾಡುವಾಗ ಹೇಳಿ, ಏನು ನಾಚಿಕೆ ಏನಿಲ್ಲ ಅದನ್ನ. ಅಥವಾ ಅಲ್ಲಿ ಡಿಸ್ಟರ್ಬ್ ಆಗುತ್ತೆ ಅಂತಂದ್ರೆ ಬೇಡ, ಯಾವ್ದಾದ್ರು ಇಂಟರ್ನೆಟ್ ಸೆಂಟರಲ್ಲಿ ಡಿಸ್ಟರ್ಬ್ ಆಗುತ್ತೆ ಬೇರೆಯವ್ರಿಗೆ ಅಂದ್ರೆ ಬೇಡ. ಅಥವಾ ಮೆಲ್ಲಿಗೆ ಮನಸ್ಸಲ್ಲಿ ಆದ್ರೂ ಹೇಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿದ್ರೆ ಹೇಳ್ಕೊಳ್ಳಿ, ದಾರ ಸ್ಪೀಡಾಗಿ ಹೇಳ್ಕೊಳ್ಳಿ, AS ಜೋರಾಗಿ ಹೇಳ್ಕೊಳ್ಳಿ, ASDF JK. ಅವಾಗ ಇನ್ನೂ ಸ್ವಲ್ಪ ನಿಮ್ಮ ತಲೆಗೆ ನಿಮ್ಮ ಮೆದುಳಿಗೆ ಅಂಟುತ್ತೆ, ನಿಮ್ಮ ಬೆರಳಿಗೂ ಗೊತ್ತಾಗುತ್ತೆ. ಈ ಥರ ಮಾಡಿ. ಈಗ ಒಟ್ಟಿಗೆ ಎರಡು ಕೈ ಯೂಸ್ ಮಾಡಿ, ಎರಡು ಬೆರಳುಗಳನ್ನ ಯೂಸ್ ಮಾಡಿ ಮಾಡಿ, ಆಯ್ತಾ? ಈ ಥರ ಪ್ರಾಕ್ಟೀಸ್ ಮಾಡಿ. ಆಮೇಲೆ ಇನ್ನೊಂದು ಲೆವೆಲ್ಗೆ ಇದನ್ನ ತಗೊಂಡು ಹೋಗ್ಬೇಕು ಅಂತಂದ್ರೆ ನಾನೇನು ಹೇಳಿದೆ, ತಂಬ್ ಯೂಸ್ ಮಾಡಿ ನೀವು ಸ್ಪೇಸ್ ಬಾರ್ನ ಒತ್ತಬೇಕು, ಆಯ್ತಾ? ಅದೇ ಥರ ಇನ್ನೊಂದು ಇಂಪಾರ್ಟೆಂಟ್ ಆಗಿರೋ ಕೀ ಎಂಟರ್ ಕೀ ಇಲ್ಲಿದೆಯಲ್ಲ, ಎಂಟರ್ ನೆಕ್ಸ್ಟ್ ಲೈನ್ಗೆ ಹೋಗೋದಕ್ಕೆ ಎಂಟರ್ ಕೀ ಅದು ನೋಡಿ, ನೆಕ್ಸ್ಟ್ ಲೈನ್ಗೆ ಈ ಥರ ಹೋಗುತ್ತೆ ಅಲ್ವಾ? ಸೊ ಇದು ಬಂದು ಸ್ಪೇಸ್, ಎರಡು ಲೆಟರ್ಸ್ ಮಧ್ಯೆ, ಎರಡು ವರ್ಡ್ಗಳ ಮಧ್ಯದಲ್ಲಿ ನಿಮ್ಗೆ ಸ್ಪೇಸ್ ಬೇಕು ಅಂತಂದ್ರೆ ಇದನ್ನೇ ಒತ್ತಬೇಕು, ಈ ದೊಡ್ಡದು ಬಾರ್ ಅಲ್ವಾ? ಸೊ ಇವೆರಡನ್ನೂ ಪ್ರಾಕ್ಟೀಸ್ ಮಾಡ್ಬೇಕು ನೀವು ಮಧ್ಯದಲ್ಲಿ ಅಲ್ವಾ? ಸೊ ಅದಕ್ಕೆ ನೀವೇನ್ ಮಾಡಿ ಅಂತಂದ್ರೆ, ಈಗ ಅದು ಹತ್ತತ್ತು ಸಲ ಆದ್ಮೇಲೆ, ಅಂದ್ರೆ ಏನು ಸ್ಪೇಸು ಏನು ಯೂಸ್ ಮಾಡಿದಿರಾ, ಟೈಪ್ ಮಾಡಿದ್ದೀರಾ, ಪ್ರಾಕ್ಟೀಸ್ ಮಾಡಿದ್ದೀರಾ, ASDF JKL semicolon, ಮತ್ತೆ ತಿರ್ಗಾ ಅವೆರಡು ಒಟ್ಟಿಗೆ ಸಪ್ರೇಟಾಗಿ ಒಂದು 10 ಸಲ, ಮತ್ತೆ ಒಟ್ಟಾಗಿ ಒಂದು 10 ಸಲ, ಒಟ್ಟು ಟೋಟಲ್ 30 ಸಲ ಆಯ್ತಲ್ಲ. ಈಗ ಏನು ಮಾಡಿ ಅಂದರೆ ASDF space, ASDF space, space use ಮಾಡುವಾಗ ನೀವು ಎಡಗೈದೆ ಎಲ್ಲಿ ನನಗೆ ಇದು ಸುಲಭ ಅನಿಸಿದೆ, ನಾನು ಇದನ್ನ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ, ಈ ಬೆರಳನ್ನ ಯೂಸ್ ಮಾಡೋದು. ಎರಡರಲ್ಲಿ ಯಾವ್ದಾದ್ರು ಒಂದು ಯೂಸ್ ಮಾಡಿದ್ರು ಸಾಕು, ಎರಡು ಯೂಸ್ ಮಾಡಬೇಕು ಅಂತ ಇಲ್ಲ ಸ್ಪೇಸ್ ಬಾರ್ಗೆ. ನನಗೆ ಇದು ಅಭ್ಯಾಸ ಆಗೋಗಿದೆ. ಸ್ಪೇಸ್ ಬಾರ್ ನಾನು ಎಡಗ ಎಡಗ ಎಡ ಇದು ತಂಬು, ಎಡಗೈ ತಂಬಲ್ಲಿ ನಾನು ಸ್ಪೇಸ್ ಬಾರ್ನ ಇದು ಮಾಡ್ತೀನಿ. ನೀವು ಆ ಥರನೇ ಮಾಡ್ಬೋದು, ಅಥವಾ ನಿಮ್ಗೆ ಯಾವ್ದು ಅನ್ಸುತ್ತೆ, ಬಲಗೈ ಸುಲಭ ಆಗೋಗಿದ್ರೆ ನಿಮಗೆ, ಅದು ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಇದ್ರ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರ್ಬೇಕು ನೀವು ಈ ವಿಷಯದಲ್ಲಿ, ಯಾವ ಬೆರಳು ಯೂಸ್ ಮಾಡೋದು ಅಂತ. ತುಂಬಾ ರಿಜಿಡ್ ಆಗಿ ಇರೋಕ್ಕಾಗಲ್ಲ, ನಾನೇ ಹೇಗೆ ಮಾಡ್ತೀನೋ ಹಾಗೆ ಮಾಡಬೇಕು ಅಂತ ಏನಿಲ್ಲ. ಬಟ್ ಬೇಸಿಕ್ ಆಗಿ ಹೋಮ್ ಕೀಸು ಯಾವ ಬೆರಳು ಯೂಸ್ ಮಾಡಬೇಕು, ಮೇಲೆ ಕೆಳಗೆ ಹೋಗೋದು ಅದು ಅದೇ ಇರಬೇಕು, ಆ ಥರನೇ ಪ್ರಾಕ್ಟೀಸ್ ಮಾಡಬೇಕು. ಬಟ್ ಕೆಲವು ವಿಷಯದಲ್ಲಿ ಈ ಥರ ಸ್ಪೇಸ್ ಬಾರು ಇದರಲ್ಲೆಲ್ಲ ನೀವು ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರ್ಬೋದು, ಆಯ್ತಾ? ನೋಡಿ ಈ ಥರ ಮಾಡಿ, ASDF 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 ಒಂದು 5 ಸಲ ಮಾಡಿಬಿಟ್ಟು ಆಮೇಲೆ ಎಂಟರ್ ಕೊಡಿ. ಎಂಟರ್ ಕೊಡುವಾಗ ನೀವು ನೋಡಿ, ಇದು ನಾನು ಹೆಂಗೆ ಎಂಟರ್ ಕೊಡ್ತೀನಿ ನೋಡಿ, ಈ ಥರ ಸ್ವಲ್ಪ ಅವಾಗ ನೀವು ಸ್ವಲ್ಪ ಮೇಲಕ್ಕೆ ಬಂದರೂ ನಡೆಯುತ್ತೆ, ಯಾಕೆ ವಾಪಸ್ ನೀವು ಬಂದ್ಬಿಡ್ಬೇಕು, ನೀವು ಮಾಡಿದ ತಕ್ಷಣ ವಾಪಸ್ ಬಂದ್ಬಿಡ್ಬೇಕು, ಇದು ಅದು ಇಂಪಾರ್ಟೆಂಟು ಅಷ್ಟೇ. ಮಾಡ್ಬಿಟ್ಟು ಸುಮ್ಮನೆ ಹಿಂಗೆ ಇಟ್ಬಿಟ್ಟು ಹಿಂಗೇನೋ ತಿರ್ಗಾ ಒತ್ತಾಕೋದ್ರೆ ಎಲ್ಲಿಗೋ ಹೋಗುತ್ತೆ ನಿಮ್ಮ ಬೆರಳು. ಮಾಡಿದ ತಕ್ಷಣ ನಿಮ್ ಕಾನ್ಶಿಯಸ್ ಬರಬೇಕು, ಎಂಟರ್ ಒತ್ತದ್ನ ಅಥವಾ ಇನ್ನೇನಾದ್ರೂ ಒತ್ತದ್ನ ವಾಪಸ್ ಈ ಪೊಸಿಷನ್ಗೆ ಎರಡೂ ಕೈ. ಮತ್ತೆ ಇನ್ನೊಂದೇನಂದ್ರೆ, ನಾನು ಹೇಳಿದ್ನಲ್ಲ ASDF JK ಮಾಡುವಾಗ ಇನ್ನೊಂದು ಕೈ ನಿಂಗೆ ಸ್ಟೈಲ್ ಆಗಿ ಹಿಂಗ್ ಪಕ್ಕದಲ್ಲಿ ಇಟ್ಬಿಡೋದಲ್ಲ, ಅಥವಾ ಏನೋ ಟೀ ಕುಡ್ಕೊಂಡು ಪ್ರಾಕ್ಟೀಸ್ ಮಾಡೋದಲ್ಲ, ಆ ಥರ ಎಲ್ಲ ಮಾಡಬಾರ್ದು. ಫೋನಲ್ಲಿ ಇಟ್ಕೊಂಡು ಮಾತಾಡ್ಕೊಂಡು ಪ್ರಾಕ್ಟೀಸ್ ಮಾಡೋದಲ್ಲ, ಹಂಗಲ್ಲ. ಎರಡು ನೀವು ಶ್ರದ್ಧೆಯಿಂದ ಎರಡು ಕೈಯು ಇಡಿ. ಇದಕ್ಕೇನು ಕೆಲಸ ಇಲ್ಲ ಅಂದ್ರೂ ಇದು ಇರಲಿ, ಇದೊಂದು ಪ್ರಾಕ್ಟೀಸ್ ಆಗ್ಲೇಬೇಕು ನಿಮ್ಗೆ. ಈ ತರನೇ ಪ್ರಾಕ್ಟೀಸ್ ಆಗ್ಬೇಕು, ಇದೊಂದು ಅಭ್ಯಾಸ ಆಗ್ಬೇಕು ನಿಮ್ಗೆ, ಆಯ್ತಾ? ASDF space ASDF space ASDF space. ಈ ತರ ಮನ್ಸಲ್ಲಿ ಹೇಳ್ಕೊಳ್ಳಿ, ಅಥವಾ ಜೋರಾಗು ಸ್ವಲ್ಪ ಲೈಟಾಗಿ ಜೋರಾಗು ಹೇಳ್ಕೊಬೋದು ನೀವು. ಮಾಡ್ಬಿಟ್ಟು ಎಂಟರ್ ಒತ್ತುವಾಗ ಈ ತರ ಹಿಂಗ್ ಹೋಗ್ಬಿಟ್ಟು ಹಿಂಗೆ ಎಂಟರ್ ಕೊಡಬೇಕು. ಈ ಬೆರಳೇ ಯೂಸ್ ಮಾಡಿ, ಸುಮ್ಮನೆ ಕೈಯಲ್ಲೇ ಎತ್ಬಿಟ್ಟು ಈ ಬೆರಳಲ್ಲಿ ಹಿಂಗೆ ಎಂಟರ್ ಕೊಡೋದು ಅಭ್ಯಾಸ ಮಾಡ್ಕೊಬೇಡಿ, ಯಾಕಂದ್ರೆ ಮುಂದೆ ನಿಮ್ಗೆ ಕಷ್ಟ ಆಗುತ್ತೆ ಇದೇ ಪ್ರಾಕ್ಟೀಸ್ ಆಗ್ಬಿಟ್ರೆ. ಈ ಲೆವೆಲಲ್ಲೇ ನಾನು ತಿದ್ದುತ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಕೆಟ್ಟ ಅಭ್ಯಾಸಗಳು, ಸರಿ ಇಲ್ದಿರೋ ಅಭ್ಯಾಸ, ತಪ್ಪು ಅಭ್ಯಾಸ ಏನಾದ್ರು ಇದ್ರೆ ಏನಂತಾರೆ ಅದನ್ನ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಲ್ಲ, ಬಗ್ಗಲ್ಲ ಅಲ್ವಾ? ಅದಕ್ಕೆ ಈಗಲೇ ಹೇಳ್ತಾ ಇದ್ದೀನಿ, ಒಳ್ಳೆ ಅಭ್ಯಾಸಗಳನ್ನ ಈಗಲಿಂದಲೇ ಮಾಡ್ಕೊಳ್ಳಿ. ಈ ಬೆರಳನ್ನೇ ಯೂಸ್ ಮಾಡಿ, ಇದಕ್ಕೆ ಸ್ಪೇಸ್ಗೆ ಈ ಬೆರಳನ್ನೇ ಯೂಸ್ ಮಾಡಿ. ಕೆಲವ್ರು ಮಾಡ್ತಾರೆ typing ಎಲ್ಲ ಮಾಡ್ತಾರೆ, ಸ್ವಲ್ಪ ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಲೆವೆಲ್ಗೆ ಮಾಡ್ತಾರೆ, 30 words per minute, 40 words per minute ಸ್ಪೀಡಲ್ಲಿ ಮಾಡ್ತಾರೆ. ಬಟ್ ಅಲ್ಲಿಗೆ ನಿಂತ್ಕೊಳ್ಳುತ್ತೆ ಅವ್ರ ಸ್ಪೀಡು. ಯಾಕೆ ಹೇಳಿ? ಯಾಕೆಂದ್ರೆ ಕೆಲವು ದುರಾಭ್ಯಾಸಗಳನ್ನ ಮಾಡ್ಕೊಂಡಿರ್ತಾರೆ ಅವರು. ಸ್ಪೇಸ್ ಬಾರ್ ಯೂಸ್ ಮಾಡೋದಕ್ಕೆ ಎಲ್ಲ ಕೈನೆಲ್ಲ ಎತ್ಬಿಟ್ಟು ಈ ತರ ಮಾಡ್ತಾರೆ, ಅಥವಾ ಎಂಟರ್ ಒತ್ತಾಗ ಎಲ್ಲ ಕೈನೆಲ್ಲ ಎತ್ಬಿಟ್ಟು ಈ ತರ ಮಾಡ್ತಾರೆ. ಇದು ಕೆಟ್ಟ ಅಭ್ಯಾಸ, ಇದರಿಂದ ಸ್ಪೀಡು ಕಡಿಮೆ ಆಗುತ್ತೆ, ಟೈಮು ಜಾಸ್ತಿ ಹಿಡಿಯುತ್ತೆ ಏನಾದರೂ ಒಂದು ಟೈಪ್ ಮಾಡೋದಕ್ಕೆ. ಅದಕ್ಕೆ ಈಗಲಿಂದಾನೆ ನೀವು ಈ ತರ ಪ್ರಾಕ್ಟೀಸ್ ಮಾಡಿದ್ರೆ ಈ ಬೆರಳೇ ಯೂಸ್ ಮಾಡಬೇಕು. ಎಂಟರ್ ಕೀಗೆ ಬಲಗೈನ ಇದು ಏನು ಯಾವ ಫಿಂಗರ್ ಇದು, ಲಿಟಲ್ ಫಿಂಗರ್, ಇದನ್ನೇ ಯೂಸ್ ಮಾಡಬೇಕು. ಸ್ಪೇಸ್ ಬಾರ್ಗೆ ನೀವು ಅದಕ್ಕೆ ಆಪೋಸಿಟ್ ಆಗಿ ಇದ್ದಿದೆ, ಅದಕ್ಕೆ ನಾನು ಈ ತರ ಕಲ್ತ್ಕೊಂಡಿರೋದು. ಇದಕ್ಕೆ ಹೇಗಿದ್ರು ಈ ಕೆಲಸ ಕೊಡ್ತಾ ಇದ್ದೀನಿ ಎಂಟರ್ ಕೀ, ಇದಕ್ಕೆ ಸ್ಪೇಸ್ ಕೆಲಸ, ಯಾಕಂದ್ರೆ ಇದು ಜಾಸ್ತಿ ಯೂಸ್ ಮಾಡ್ತೀವಿ ನಾವು. ಯಾವುದು ಸ್ಪೇಸು, ಎರಡು ವರ್ಡ್ಗಳ ಮಧ್ಯದಲ್ಲಿ ನಾವು ಸ್ಪೇಸ್ ಕೊಡ್ಬೇಕಂದ್ರೆ ಏನು ಇದು ಯೂಸ್ ಮಾಡ್ಲೇಬೇಕಲ್ವಾ, ತುಂಬಾ ಫ್ರೀಕ್ವೆಂಟ್ ಆಗಿ ಇದನ್ನ ಯೂಸ್ ಮಾಡ್ಲೇಬೇಕಾಗುತ್ತೆ ನಾವು. ಇದು ಅಷ್ಟೇ, ನೆಕ್ಸ್ಟ್ ಲೈನ್ಗೆ ಹೋಗ್ಬೇಕಂತಂದ್ರೆ ನಾವು ಇದನ್ನ ಯೂಸ್ ಮಾಡೇ ಮಾಡ್ತೀವಿ. ನಾನು typing ವಿಷಯದಲ್ಲಿ ಹೇಳ್ತಾ ಇರೋದು, ಅಕ್ಷರಗಳನ್ನ ಟೈಪ್ ಮಾಡೋ ವಿಷಯದಲ್ಲಿ ಈ ಎರಡು ಕೀಗಳು ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೆ ನಾನು ಆಪೋಸಿಟ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಇದು ಅಭ್ಯಾಸ ಆಗಿದೆ ನನಗೆ ಸ್ಪೇಸ್ ಮಾಡೋದಕ್ಕೆ, ಇದಕ್ಕೆ ಇದು ಅಭ್ಯಾಸ ಆಗಿದೆ ಎಂಟರ್ ಈ ಬೆರಳು. ಈ ತರ ಮಾಡ್ಕೊಳ್ಳಿ ನೀವು. ಮಾಡಿದ ತಕ್ಷಣ ವಾಪಸ್ ಬರ್ಬೇಕು ಇಲ್ಲಿಗೆ, ಅಷ್ಟೇ. ಆ ತರ ಪ್ರಾಕ್ಟೀಸ್ ಮಾಡಿ. ASDF space ಇದನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಸ್ಪೇಸ್ ಕೊಟ್ಬಿಟ್ಟು, ಫಸ್ಟು ವಿತೌಟ್ ಸ್ಪೇಸ್ ಮಾಡಿದ್ದೀರಲ್ವಾ, ಇವಾಗ ಸ್ಪೇಸ್ ಕೊಟ್ಬಿಟ್ಟು ಪ್ರಾಕ್ಟೀಸ್ ಮಾಡಿ ಈ ತರ. ASDF enter, ಒಂದು ಐದಾದ್ಮೇಲೆ enter, ASDF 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 AS. ಸುಲಭ ಇದು. ಅಂದ್ರೆ ಇವಾಗ ಸ್ವಲ್ಪ ಸ್ವಲ್ಪ ಹೆಚ್ಚಿಗೆ ಕೆಲಸ ಆಯ್ತು, ಒಂದು ಸ್ಪೇಸ್ ಬೇರೆ ಒತ್ತಬೇಕು ನೀವು, ಆಮೇಲೆ ಎಂಟರ್. ಇದನ್ನ ಶ್ರದ್ಧೆಯಿಂದ ಇದೇ ತರ ಪ್ರಾಕ್ಟೀಸ್ ಮಾಡಿ. ನೀವು ಬೇಜಾರು ಮಾಡ್ಕೊಬಾರ್ದು, ಪೇಷನ್ಸ್ ಕಳ್ಕೊಬಾರ್ದು, ತಾಳ್ಮೆಯಿಂದ ಮಾಡ್ಬೇಕು. ಇದೇನಪ್ಪ ಇದು ಅಂತ ಅನ್ಸ್ಬಾರ್ದು ನಿಮ್ಗೆ. ಇದು ಮಾಡಿದ್ರೇನೆ ನಿಮ್ಗೆ ಕಲಿಯಕ್ಕಾಗೋದು typing. ನಾನು ಹೇಳ್ಕೊಡ್ತಾ ಇರೋ ಮೆಥಡು ಮೋಸ್ಟ್ಲಿ ಇದು ಹೊಸ ಮೆಥಡ್ ಅಂತ ಅನಿಸ್ತಾ ಇದೆ ನನಗೆ ತಿಳಿದ ಮಟ್ಟಿಗೆ. ನಾವು ಯಾರಾದ್ರೂ ಈ ತರ ಹೇಳ್ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ, ಬೇರೆ ಬೇರೆ ತರ ಹೇಳ್ಕೊಡ್ತಾರೆ. ನಾನು ಹೇಳ್ಕೊಡ್ತಾ ಇರೋ ಮೆಥಡ್ ಇನ್ನೂ ನೋಡಿ, ಈ ವಿಡಿಯೋನ ನೋಡಿ, ನೆಕ್ಸ್ಟ್ ಎಪಿಸೋಡಲ್ಲೂ ಇದು ಕಂಟಿನ್ಯೂ ಆಗ್ಬೋದು. ನಾನು ಎಷ್ಟ್ರಿಗೆ ಇದನ್ನ ಎಡಿಟ್ ಮಾಡ್ತೀನಿ, ಈ ವಿಡಿಯೋನ ಸ್ಟಾಪ್ ಮಾಡ್ತೀನಿ ಗೊತ್ತಿಲ್ಲ. ನಾನು ಒಂದು ಫ್ಲೋ ಅಲ್ಲಿ ನಾನು ಮಾಡ್ತಾ ಇದ್ದೀನಿ, ಒಂದೇ ಸಿಟ್ಟಿಂಗ್ ಅಲ್ಲಿ ಮಾಡ್ತಾ ಇದ್ದೀನಿ. ನೋಡಿ ನಾನು ಯಾವ ತರ ಇದು ಮಾಡ್ತೀನಿ ಅಂತ. ಅದೇ ತರ JKL semicolon space space, ಈ ಬೆರಳು ಸ್ಪೇಸ್, ಆಯ್ತಾ? ಯಾವ್ದಾದ್ರು ಒಂದ್ ಬೆರಳಿಗೆ ನೀವು ಪ್ರಾಕ್ಟೀಸ್ ಕೊಡಿ ಸ್ಪೇಸ್ ಮಾಡೋದಕ್ಕೆ. ನೀವೇನಾದ್ರೂ ಬಲಗೈಗೆ ಮಾಡ್ಕೊಂಡು ಎರಡೂನು ಇದಕ್ಕೆ ಮಾಡ್ತೀನಪ್ಪ ನಾನು, ಎಂಟರ್ ಕೀಗೂ ಇದೇ ಕೈದು ಎಂಟರ್ ಕೀ ಇದ್ ಮಾಡ್ತೀನಿ. ಯಾಕಂದ್ರೆ ಬಲಗೈ ಡಾಮಿನೆನ್ಸ್ ತುಂಬಾ ಇರುತ್ತೆ ಕೆಲವ್ರಿಗೆ, ಬಲಗೈಯೆಲ್ಲ ಆಗೋದು, ಎಡಗೈ ತುಂಬಾ ವೀಕ್ ಇರುತ್ತೆ. ಅವ್ರಿಗೆ ಮೋಸ್ಟ್ಲಿ ಇದು ಹೆಲ್ಪ್ ಅವ್ರಿಗೆ ಆ ತರ ಇರ್ಬೋದು. ನೋಡಿ ನಿಮ್ ಬಾಡಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಿ. ಎರಡಕ್ಕೂ ಇದೇ ಯೂಸ್ ಮಾಡ್ತೀನಿ ಅಂದ್ರೆ ಮಾಡಿ, ಏನ್ ತೊಂದರೆ ಇಲ್ಲ. ಆದ್ರೆ ಒಂದ್ಸಲ ಇದು ಒಂದ್ಸಲ ಅದು ಆ ತರ ಮಾಡಿ. JK ಇವಾಗ ಪ್ರಾಕ್ಟೀಸ್ ಮಾಡುವಾಗ ನೀವು JKL ಮಾಡ್ಬಿಟ್ಟು ಕೋಲನ್ ಹೊತ್ಬಿಟ್ಟು ಆಮೇಲೆ ಇದನ್ನ ಮಾಡ್ತೀನಪ್ಪ ನಾನು, ಇದಕ್ಕೇನು ಕೆಲಸ ಕೊಡಲ್ಲ ಅಂತ ಆ ತರ ಮಾತ್ರ ಕಲಿಬೇಡಿ. ಯಾವ್ದಾದ್ರು ಒಂದ್ ರೀತಿ ಫಾಲೋ ಮಾಡಿ. ನೀವೇನಾದ್ರೂ ಇದನ್ನ ಯೂಸ್ ಮಾಡ್ತಾ ಇದ್ರೆ, ಈ ಬೆರಳು ಯೂಸ್ ಮಾಡ್ತಾ ಇದ್ರೆ ಇವಾಗ್ಲೂ ಅದೇ ಬೆರಳು ಯೂಸ್ ಮಾಡಿ ಕೊಡಿ ಅದಕ್ಕೂ ಕೆಲಸನ, ಈ ಕೈಗೂ ಕೆಲಸ ಕೊಡಿ. JKL colon ಹೀಗೆ ಆಯ್ತಾ? ನೆಕ್ಸ್ಟ್ ಲೈನ್ ಹೋಗ್ಬೇಕಾದ್ರೆ ಎಂಟರ್, ಅದು ಮತ್ತೆ ಇದೇ ಬೆರಳುದು ಇದೇ ಬೆರಳು, ಈ ಕೈದು ಇದೇ ಬೆರಳು ಯೂಸ್ ಮಾಡಿ ಎಂಟರ್. ಇದನ್ನ ಒಂದು 10 ಸಲ ಪ್ರಾಕ್ಟೀಸ್ ಮಾಡಿ ಆಯ್ತಾ? ಈಗ ನೆಕ್ಸ್ಟ್ ಅದೇ ತರ ಒಟ್ಟಿಗೆ ASDF JKL semicolon space DF JKL space. ನಾನು ತುಂಬಾ ದೊಡ್ಡದು ಮಾಡ್ಕೊಂಡ್ಬಿಟ್ಟಿದ್ದೀನಿ ಫಾಂಟ್ ಸೈಜು. ನೀವು ಬೇಕಾದ್ರೆ ಇಷ್ಟು ಮಾಡ್ಕೊಂಡ್ರೆ ಸಾಕು ನೀವು ಪ್ರಾಕ್ಟೀಸ್ ಮಾಡೋದಕ್ಕೆ. ಅವಾಗ ಇನ್ನೂ ಸ್ವಲ್ಪ ಹೆಚ್ಚಿಗೆ ಇನ್ಫಾರ್ಮೇಶನ್ ನಿಮ್ಗೆ ಕಾಣಿಸುತ್ತೆ. ನಾನು ನಿಮ್ಗೆ ಹೇಳ್ಕೊಡೋಕ್ಕೋಸ್ಕರ ದೊಡ್ಡ ಮೋಸ್ಟ್ಲಿ ಇಷ್ಟು ಸಾಕು ಅನ್ಸುತ್ತೆ. ಇಷ್ಟಿದ್ರೆ ನಿಮಗೆ ಸ್ವಲ್ಪ ಅರ್ಥನೂ ಆಗುತ್ತೆ, ಪ್ರಾಕ್ಟೀಸ್ ಮಾಡೋಕ್ಕೂ ಸುಲಭ ಆಗುತ್ತೆ. ನೋಡ್ಬೋದು, ಹೆಚ್ಚು ಲೆಟರ್ಸ್ನ ನೀವು ಟೈಪ್ ಮಾಡ್ಬೋದು. ಓಕೆ, ವಾಪಸ್ ನಾನು ದೊಡ್ಡದು ಮಾಡ್ಕೊತೀನಿ, ರೆಕಾರ್ಡ್ ಆಗೋದಕ್ಕೆ ಅನುಕೂಲ ಆಗಲಿ ಅಂತ. ಆಯ್ತಾ? ಈ ಥರ JKL ಈ ಥರ ಒಂದು ಇದನ್ನೊಂದು 10 ಸಲ ಪ್ರಾಕ್ಟೀಸ್ ಮಾಡಿ ಒಟ್ಟಿಗೆ. ಒಂದ್ಸಲ ಬೇರೆ ಬೇರೆ ಬಿಡಿ ಬಿಡಿ, ಇನ್ನೊಂದ್ಸಲ ಒಟ್ಟಿಗೆ. ಸೊ ಅವಾಗ ಏನಾಗುತ್ತೆ ನಿಮಗೆ, ಸಪ್ರೇಟ್ ಆಗಿ ಇದಕ್ಕೊಂದ್ಸಲ ಪ್ರಾಕ್ಟೀಸ್, ಇದಕ್ಕೊಂದ್ಸಲ ಪ್ರಾಕ್ಟೀಸ್, ಒಟ್ಟಾರೆ ಒಂದು ಪ್ರಾಕ್ಟೀಸ್. ಸೊ ಒಂದು ಈಗ ಈ ಹೋಮ್ ಕೀಸ್ ಏನಿದೆ ASDF JKL ಮತ್ತೆ ಈ ಸೆಮಿಕೋಲನ್ 8 ಲೆಟರ್ಸ್ನ ನೀವು ಏನ್ ಮಾಡಿದ್ರಿ, ಪ್ರಾಕ್ಟೀಸ್ ಮಾಡಿದ್ರಿ. ಯಾವುದು ಇಲ್ಲಿ ಮಾರ್ಕ್ ಮಾಡ್ಬಿಡ್ಲಾ, ಯಾವ್ದು ಮಾಡಿದ್ವಿ ನಾವು ಅಂತ? ASDF ಮತ್ತೆ JKL semicolon, ಈ 4 ಕೀಸ್ನ ನಾವು ಪ್ರಾಕ್ಟೀಸ್ ಮಾಡಿದ್ವಿ. ಈಗ ನೋಡೋಣ, ನಾನು ನೆಕ್ಸ್ಟ್ ಇದಕ್ಕೆ ಹಾಕ್ತೀನ ಇದನ್ನ, ನೆಕ್ಸ್ಟ್ ಇನ್ನು ಮುಂದುವರಿಸ್ತೀನ ಇದನ್ನ, ಎಪಿಸೋಡ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನ ಅಥವಾ ಕಂಟಿನ್ಯೂ ಮಾಡ್ತೀನ ನೋಡೋಣ. ಒಟ್ಟಾರೆ ಇವಾಗ 8 ಲೆಟರ್ಸ್ನ ಕಲ್ತಿದ್ದೀವಿ. ನೆಕ್ಸ್ಟ್ ನೋಡೋಣ.
ಹಾಯ್, ನಾನು ನಿಮ್ಮ ಡಿಜಿ ಪುಟ್ಟಿ. ಹೇಗಿದ್ದೀರಾ ನೀವೆಲ್ಲ? ಆಟ ಜೊತೆಗೆ ಪಾಠ, ಇದು ಸಿನಿ ಕಸರತ್ತು, ಡಿಜಿ ಸಿನಿ ಕ್ವಿಜ್. ಕಂಪ್ಯೂಟರ್ನಲ್ಲಿ ಒಂದು ಕಾಂಪೊನೆಂಟಿಂದ ಇನ್ನೊಂದು ಕಾಂಪೊನೆಂಟ್ಗೆ ಸಿಗ್ನಲ್ ಫ್ಲೋ ಆಗುತ್ತೆ. ಇದಕ್ಕೆ ಅಲ್ಗಾರಿದಮ್ ಫ್ಲೋ ಚಾರ್ಟ್ ಬರೀತಾರೆ. ಅದೇ ತರ ಇದೂನು ಸಿನಿಮಾಗೋಸ್ಕರನಾದ್ರೂ ನಮ್ ತಲೆನ ಕಂಪ್ಯೂಟರ್ ತರ ಓಡ್ಸೋಣ. ಬನ್ನಿ ಈ ಆಟ ಆಡೋಣ.
ಇದು ಸಿನಿ ಕಸರತ್ತು, ಡಿಜಿ ಸಿನಿ ಕ್ವಿಜ್. ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿರುವ ABCD ನ ಕಂಡಿಡೀರಿ. ಮೊದಲು ಸ್ವಲ್ಪ ರೂಲ್ಸ್ ನೋಡ್ಬಿಡೋಣ, ಸಿಂಪಲ್ ರೂಲ್ಸ್. ಈ ಕಲರ್ ಕಲರ್ ರೀಲ್ ಇದೆಯಲ್ಲ, ಇದು ಯಾವ್ದಾದ್ರೂ ಒಂದು ಸಿನಿಮಾದ ಹೆಸರು. ಈ ಬ್ಲೂ ಸ್ಟಾರ್ ಇದೆಯಲ್ಲ, ಇದು ಆ ಸಿನಿಮಾದ ಹೀರೋ, ನಾಯಕ. ಈ ಪಿಂಕ್ ಸ್ಟಾರ್ ಇದೆಯಲ್ಲ, ಇದು ಆ ಸಿನಿಮಾದ ಹೀರೋಯಿನ್, ನಾಯಕಿ. ಈ ತರ ಬ್ಲೂ ರೆಕ್ಟ್ಯಾಂಗಲ್ ಬಂದ್ರೆ ಆ ಸಿನಿಮಾದ ಸಪೋರ್ಟಿಂಗ್ ಆಕ್ಟರ್, ಪೋಷಕ ನಟ. ಪಿಂಕ್ ರೆಕ್ಟ್ಯಾಂಗಲ್ ಬಂದ್ರೆ ಸಪೋರ್ಟಿಂಗ್ ಆಕ್ಟ್ರೆಸ್, ಪೋಷಕ ನಟಿ. ಗ್ರೀನ್ ಕಲರ್ ಡೈಮಂಡ್ ಬಂದ್ರೆ ಆ ಸಿನಿಮಾದ ಡೈರೆಕ್ಟರ್, ನಿರ್ದೇಶಕ. ಆರೆಂಜ್ ಕಲರ್ ಡೈಮಂಡ್ ಬಂದ್ರೆ ಆ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್, ಸಂಗೀತ ನಿರ್ದೇಶಕ. ಈ ಸಾರಿ ಒಂದು ಸಿಂಪಲ್ ಪಜಲ್ ಕೊಟ್ಟಿದ್ದೀವಿ ನೋಡಿ. ಇಲ್ಲಿ ಖಾಲಿ ಬಿಟ್ಟಿರೋ ABCD ಕಂಡಿಡೀರಿ. ಒಂದ್ ಬಾಕ್ಸಿಂದ ಇನ್ನೊಂದ್ ಬಾಕ್ಸ್ಗೆ ಸಿಗ್ನಲ್ ಹೇಗೆ ಫ್ಲೋ ಆಗ್ತಾ ಇದೆ ಅಬ್ಸರ್ವ್ ಮಾಡಿ. ನಿಮ್ಮ ಆನ್ಸರ್ನ ಕಮೆಂಟ್ ಬಾಕ್ಸ್ನಲ್ಲಿ ಬೇಗ ಬರೆದು ಕಳಿಸಿ. ABCD ಯಾವುದು ಅಂತ ಹೇಳಿ. ಕಮಾನ್, ನಮ್ಮ ಕನ್ನಡಿಗರು ತುಂಬಾ ಬುದ್ಧಿವಂತರು. Correct answer Computer Kali next class ವಿಡಿಯೋದಲ್ಲಿ ಹೇಳ್ತೀವಿ, ಸರಿನಾ? All the best, bye bye.
Okay, so ಈಗ ಈ CPU ಒಳಗಿರೋ ಪಾರ್ಟ್ಸ್ನ ಇನ್ನೊಂದ್ಸಲ ಸಮರೈಸ್ ಮಾಡ್ತೀನಿ. ಸೊ ಏನೇನಿರುತ್ತೆ CPU ಒಳಗೆ? Memory ಇರುತ್ತೆ, ಅಂದರೆ RAM ಇಂಪಾರ್ಟೆಂಟ್ ಆಗಿ, ಮತ್ತೆ ನಿಮಗೆ Processor. ಆ Processor ಅಲ್ಲಿ ಏನೇನಿರುತ್ತೆ ಅಂತ ಹೇಳಿದೆ ನಾನು. ರಿಜಿಸ್ಟರ್ ಇರುತ್ತೆ, ಅದೇ ಫಸ್ಟು ಇಂಪಾರ್ಟೆಂಟ್, ಇದಕ್ಕೆ ಜಾಸ್ತಿ ಸ್ಪೀಡ್ ಇರುತ್ತೆ. ಆಮೇಲೆ Cache Memory ಇರುತ್ತೆ. ಅಲ್ಲಿ ಟೆಂಪ್ರರಿ ಆಗಿ ನಿಮಗೆ RAM ಇಂದ ತಗೊಂಡ್ಬಿಡುತ್ತೆ, ತಗೊಂಡು ಇಟ್ಕೊಂಡ್ಬಿಡುತ್ತೆ. ಅಂದ್ರೆ ಅದಕ್ಕೆ ಲೆಕ್ಕ ಹಾಕುತ್ತೆ Processor. ಸೊ ಏನ್ ಮಾಡಬೇಕು ಕೆಲಸ, ನೆಕ್ಸ್ಟ್ ಏನ್ ಕೆಲಸ ಇರುತ್ತೆ ಅದನ್ನ RAM ಇಂದ ಫಸ್ಟೇ ತಗೊಂಡು ಇಟ್ಕೊಂಡ್ಬಿಡುತ್ತೆ. ಸೊ ಫಸ್ಟೇ ತಗೊಂಡು ಇಟ್ಕೊಂಡು ನಿಮ್ಗೆ ಸುಲಭ ಮಾಡೋ ಸ್ಪೀಡ್ ಇಂಪ್ರೂವ್ ಆಗುತ್ತೆ. ಇದರಿಂದ Processor ಸ್ಪೀಡ್ ಇಂಪ್ರೂವ್ ಆಗುತ್ತೆ. ಸೊ ಅದಕ್ಕೋಸ್ಕರ Cache Memory. ರಿಜಿಸ್ಟರ್ ಅನ್ನೋದು ಒಂದು ಯಾವ್ದಾದ್ರು ಒಂದು ಇದು ಕ್ಯಾಲ್ಕುಲೇಷನ್ ಹಾಕ್ಬೇಕು ಅಂತಂದ್ರೆ ಈ ರಿಜಿಸ್ಟರ್ Memory ಒಳಗೆ ಫಸ್ಟ್ ಬಂದು ಕೂತ್ಕೊಂಡ್ಬಿಡುತ್ತೆ. ಇಲ್ಲೆಲ್ಲ ಕೆಲಸ ಎಲ್ಲ ಮುಗಿದ ಮೇಲೆ ಅದು RAM ಗೆ ಹೋಗುತ್ತೆ.
ಆಯ್ತಾ? ಅದಕ್ಕೆ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ALU ಬೇಕು, ಇದನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ಕಂಟ್ರೋಲ್ ಯೂನಿಟ್ ಬೇಕು, Bus ಅವೆಲ್ಲ ಬೇಕಾಗುತ್ತೆ. ಸೊ ಇಷ್ಟು ಗೊತ್ತಿರ್ಬೇಕು ನಿಮಗೆ. Processor ಅಂದ್ರೆ ಏನು, RAM ಅಂದ್ರೆ ಏನು. RAM ಮುಂದುವರೆದ ಭಾಗ ಪರ್ಮನೆಂಟ್ ಆಗಿ ಇಟ್ಕೊಳ್ಳೋದಕ್ಕೆ ನಿಮಗೆ ಹಾರ್ಡ್ ಡಿಸ್ಕ್, ಪೆನ್ ಡ್ರೈವ್ ಇವೆಲ್ಲ ಬೇಕಾಗುತ್ತೆ. ಸೊ ಇಲ್ಲಿ ಡೇಟಾ ಪರ್ಮನೆಂಟ್ ಆಗಿ ಸ್ಟೋರ್ ಆಗುತ್ತೆ. ಸೊ ಇಲ್ಲಿ ಇರೋ ಟೆಕ್ನಾಲಜಿನೇ ಬೇರೆ, ಇಲ್ಲಿರೋ ಟೆಕ್ನಾಲಜಿನೇ ಬೇರೆ. ಅಂದ್ರೆ ಸ್ಟೋರೇಜ್ ಆಗೋ ರೀತಿ ಇಲ್ಲಿ ಬರೀ ಚಿಪ್ಗಳಿರುತ್ತೆ. ಸೊ ಇದು ಕರೆಂಟ್ ಹೋಗಿದ ತಕ್ಷಣ ಅಥವಾ ಇದು ಆಫ್ ಮಾಡಿದ ತಕ್ಷಣ, ಕಂಪ್ಯೂಟರ್ ಆಫ್ ಮಾಡಿದ ತಕ್ಷಣ RAM ಅಲ್ಲಿರೋ ಡೇಟಾ ಎಲ್ಲ ಎರೇಸ್ ಆಗ್ಬಿಡುತ್ತೆ. ಸೊ ಎಲ್ಲಿವರೆಗೂ ಕಂಪ್ಯೂಟರ್ ಆನ್ ಆಗಿರುತ್ತೋ ಅಲ್ಲಿವರೆಗೂ ಮಾತ್ರ ಇದು ಕೆಲಸ ಮಾಡೋದು, ಅಲ್ಲಿವರೆಗೂ ಬೇಕಾಗಿರೋದು. ಅಲ್ಲಿ ಪರ್ಮನೆಂಟ್ ಆಗಿ ಯಾವ ಡೇಟಾನು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪರ್ಮನೆಂಟ್ ಆಗಿರೋ ಡೇಟಾನ ನೀವು ಸೇವ್ ಅಂತ ಕೊಡ್ತೀರಲ್ಲ, ಸೇವ್ ಅಂತ ಕೊಟ್ಟಾಗ ಅದು ಹಾರ್ಡ್ ಡಿಸ್ಕ್ ಬಂದು ಸೇವ್ ಆಗುತ್ತೆ. ಅಥವಾ ನೀವು ಪೆನ್ ಡ್ರೈವ್ ಅಲ್ಲಿ ಸೇವ್ ಮಾಡಿದ್ರೆ ಪೆನ್ ಡ್ರೈವ್ ಸೇವ್ ಆಗುತ್ತೆ. ಸೊ ಇಲ್ಲೆಲ್ಲ ಆಕ್ಚುಲಿ ಮ್ಯಾಗ್ನೆಟಿಕ್ ಮೀಡಿಯಂ ಇವೆಲ್ಲ, ಇದರಲ್ಲೆಲ್ಲ ಮ್ಯಾಗ್ನೆಟ್ ಇದು ಡಿಸ್ಕ್ಗಳಿರುತ್ತೆ, ಆಯ್ತಾ? ಈ ಡಿಸ್ಕ್ ಅಲ್ಲಿ ಡೇಟಾಗಳು ಸ್ಟೋರ್ ಆಗುತ್ತೆ. ಸೊ ಇದು ಏನು ಅಂತ ಯಾವ ಮುಂದೆ Memory ಅಂತ ಎಕ್ಸ್ಪ್ಲೇನ್ ಮಾಡ್ತೀನಲ್ಲ ವಿಡಿಯೋ ಅಲ್ಲಿ, ಅವಾಗ ಹೇಳ್ತೀನಿ ಯಾವ ತರ ಅದರೊಳಗೆಲ್ಲ ಡೇಟಾ ಸ್ಟೋರ್ ಆಗುತ್ತೆ. ಸೊ ಇದು ಪರ್ಮನೆಂಟ್ ಆಗಿ ಸ್ಟೋರ್ ಆಗ್ಬೇಕಂದ್ರೆ ನಿಮ್ಗೆ ಈ ಒಂದು ಟೆಕ್ನಾಲಜಿ ಬೇಕಾಗುತ್ತೆ, ಆಯ್ತಾ? ಇನ್ನ ಇದು ನೀವು CD ಅಂತ ತಗೊಂಡ್ರೆ ಅಲ್ಲಿ ಆಪ್ಟಿಕಲ್ ಮೀಡಿಯಂ ಅದು ಆಕ್ಚುಲಿ. ಸೊ ಅಲ್ಲಿ ಲೈಟ್ ಮೂಲಕ ಡೇಟಾನ ಹಾಕಿ ಲೈಟ್ ಮೂಲಕನೇ ಡೇಟಾನ ಹೊರಗಡೆ ತೆಗೆದು ಅದೇನು ಅಂತ ಎಲ್ಲ ಮುಂದೆ ನೋಡೋಣ, ಈಗ ಕಷ್ಟ ಆಗುತ್ತೆ ಅರ್ಥ ಮಾಡ್ಕೊಳ್ಳೋದಕ್ಕೆ, ಆಯ್ತಾ? ಸೊ ಇದು ಇವೆಲ್ಲ ಸೆಕೆಂಡರಿ Memory. ಇದು ಬೇಕಲ್ವಾ? ಬರೀ ಕ್ಯಾಲ್ಕುಲೇಷನ್ ಆಗೋ ಆ ಟೈಮ್ ಕ್ಯಾಲ್ಕುಲೇಟ್ ಆಗಿ ಮಾನಿಟರ್ ಬಂದ್ಬಿಟ್ರೆ ಸಾಕಾ? ಅಲ್ಲ ಅಲ್ವಾ, ಅದು ಸ್ಟೋರ್ ಆಗಬೇಕು. ನಿಮ್ಗೆ ಆಪರೇಟಿಂಗ್ ಸಿಸ್ಟಮ್ ಲೋಡ್ ಆಗಿರೋದು ಇದರಲ್ಲೇ. ಆಪರೇಟಿಂಗ್ ಸಿಸ್ಟಮ್ ಏನು ಅಂತ ನಾನು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಹೇಳ್ತೀನಿ, ಇವತ್ತೇ ಎಲ್ಲ ಬೇಡ. ಆಪರೇಟಿಂಗ್ ಸಿಸ್ಟಮ್ ಅನ್ನೋದು ಇಂಪಾರ್ಟೆಂಟ್, ಅಲ್ಲೇ ಎಲ್ಲ ಪ್ರೋಗ್ರಾಮ್ಗಳು ಸ್ಟೋರ್ ಆಗಿರೋದು, ಮತ್ತೆ ಎಲ್ಲ ಪ್ರೋಗ್ರಾಮ್ಗಳು ರನ್ ಆಗೋದು ಅದ್ರ ಮೂಲಕನೇ. ನಿಮ್ಗೆ ಏನೇನು ಕಾಣಿಸುತ್ತೆ ಕಂಪ್ಯೂಟರ್, ಅದು ತುಂಬಾ ಇಂಪಾರ್ಟೆಂಟ್. ಅದಕ್ಕಂತ ಒಂದು ಸಪ್ರೇಟ್ ಎಪಿಸೋಡೇ ಮಾಡಬೇಕಾಗುತ್ತೆ, ಅದನ್ನ ನೋಡೋಣ. So secondary memory, main memory ಅಥವಾ ಏನ್ ಪ್ರೈಮರಿ Memory, ಮತ್ತೆ Processor ಒಳಗೆ ಏನೇನಿರುತ್ತೆ, ಇನ್ಪುಟ್ ಡಿವೈಸ್, ಔಟ್ಪುಟ್ ಡಿವೈಸ್ ಹೇಳಿದ್ದೀವಿ. ಇದಲ್ದಿರ ಪ್ರಾಕ್ಟಿಕಲ್, ಇದು ಥಿಯರಿ ಆಯ್ತು. ಸೊ ನಮ್ಮ ಕ್ಲಾಸಲ್ಲಿ ನಾನು ಎರಡಕ್ಕೂ ಇಂಪಾರ್ಟೆನ್ಸ್ ಕೊಡ್ತೀನಿ, ಪ್ರಾಕ್ಟಿಕಲ್ಗೂ ಇಂಪಾರ್ಟೆನ್ಸ್ ಕೊಡ್ತೀನಿ, ಥಿಯರಿಗೂ ಇಂಪಾರ್ಟೆಂಟ್ ಕೊಡ್ತೀನಿ. ಸೊ ಎರಡು ಒಂದಕ್ಕೊಂದು ನೀವು ನೋಡ್ತಾ ಇರ್ಬೇಕು, ಎರಡನ್ನೂ ಗಮನಿಸ್ತಾ ಇರ್ಬೇಕಾಗುತ್ತೆ. ಎರಡನ್ನೂ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ನೀವು ಕಲಿಯೋದಕ್ಕಾಗೋದು. ಯಾವುದನ್ನು ನೀವು ಪ್ರಾಕ್ಟಿಕಲ್ ಅಲ್ಲಿ ಏನ್ ಮಾಡ್ತೀರಾ, ನಾನು ಫಸ್ಟ್ ಎಪಿಸೋಡ್ ಅಲ್ಲಿ ಹೇಳಿದ್ದೆ ಅಲ್ವಾ, ಪ್ರಾಕ್ಟೀಸ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು, ಪೇಷನ್ಸ್ ಇರಬೇಕು, ಪೇಷನ್ಸ್ ಇರಬೇಕು ಪ್ರಾಕ್ಟಿಕಲ್ ಅಲ್ಲಿ ಅದು, ಆಯ್ತಾ? ಇದರಲ್ಲಿ ಥಿಯರಿಲಿ ಏನ್ ಮಾಡ್ತೀರಾ ನೀವು? ಥಿಯರಿ ಕ್ಲಾಸ್ಗಳಲ್ಲಿ ಕಲಿತಾ ಇರ್ತೀರಾ, ಲಿಸನ್ ಕೇಳಿಸ್ಕೊಂತಾ ಇರ್ತೀರಾ, ಕಲಿತಾ ಇರ್ತೀರಾ, ಆಯ್ತಾ? ಇದು ಥಿಯರಿ, ಆಯ್ತಾ? ನೀವೆಷ್ಟು ಥಿಯರಿ ಕಲಿತೀರೋ ನಿಮ್ಗೆ ಏನಾಗುತ್ತೆ, ಇಂಟ್ರೆಸ್ಟ್ ಬೆಳೆಯುತ್ತೆ ಅಲ್ವಾ? ಇನ್ನೊಂದ್ಸಲ IPL ನೋಡ್ತಾ ಇದ್ದೀನಿ. IPL ಅಂತ ಫಸ್ಟ್ ಎಪಿಸೋಡ್ ಅಲ್ಲಿ ನೋಡಿ, ನೀವು ಇನ್ನೂ ನೋಡಿಲ್ಲ ಅಂದ್ರೆ ಫಸ್ಟ್ ಎಪಿಸೋಡ್ನ ನೋಡಿ. ನಾನು ಇದೊಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇದನ್ನ ಹೇಳಿದ್ದೀನಿ, IPL ಅಂದ್ರೆ ಏನು ಅಂತ. ಸೊ ಥಿಯರಿಯಿಂದ ನಿಮ್ಗೆ ಇಂಟ್ರೆಸ್ಟ್ ಬೆಳೆಯುತ್ತೆ. ನಿಮ್ಗೆ ಇಂಟ್ರೆಸ್ಟ್ ಬೆಳೆದಷ್ಟು ನೀವು ಜಾಸ್ತಿ ಪ್ರಾಕ್ಟೀಸ್ ಮಾಡ್ತೀರಾ ಅಲ್ವಾ? ಪ್ರಾಕ್ಟಿಕಲ್ ಕ್ಲಾಸಸ್ ಪ್ರಾಕ್ಟೀಸ್ ಮಾಡೋದಕ್ಕೆ ಹೋಗ್ತೀರಾ ಕಂಪ್ಯೂಟರ್ನ, ಆಯ್ತಾ? ಪ್ರಾಕ್ಟೀಸ್ ಮಾಡ್ತಾ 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 ನಿಮ್ಮ ಏನ್ ಇಂಟೆನ್ಷನ್ ಇದೆ, ಕಂಪ್ಯೂಟರ್ ಏನಕ್ಕೆ ಕಲಿಬೇಕು ಅನ್ನೋ ಏನ್ ಇಂಟೆನ್ಷನ್ ಇದೆ, ಆ ಇಂಟೆನ್ಷನ್ ಕಡೆ ನೀವು ಹೋಗ್ತೀರಾ ಅಲ್ವಾ? ಸೊ ಅದಕ್ಕೋಸ್ಕರ ನಿಮ್ಗೆ ಪ್ರಾಕ್ಟಿಕಲ್ ಕ್ಲಾಸ್ ಬೇಕು, ಥಿಯರಿ ಕ್ಲಾಸ್ ಬೇಕು. ಇಲ್ಲಿ ಪ್ರಾಕ್ಟೀಸ್ ಮಾಡ್ತೀರಾ, ಇಲ್ಲಿ ಕಲಿತೀರಾ, ಇಂಟ್ರೆಸ್ಟ್ ಬೆಳೆಸ್ಕೊಂತೀರಾ, ನಿಮ್ಮ ಇಂಟೆನ್ಷನ್ ಕಡೆ ಹೋಗ್ತಾ ಇರ್ತೀರಾ. ಎಷ್ಟು ಎಷ್ಟು ಕಲಿತಾ ಇರ್ತೀರೋ ಅಷ್ಟು ನಿಮ್ಗೆ ಇಂಟ್ರೆಸ್ಟ್ ಬರ್ತಾ ಇರುತ್ತೆ. ಎಷ್ಟು ಪ್ರಾಕ್ಟೀಸ್ ಮಾಡ್ತಾ ಇರ್ತೀರೋ ಅಷ್ಟು ನಿಮ್ ಗುರಿ ಕಡೆ ಹೋಗ್ತಾ ಇರುತ್ತೆ. ಸೊ ಎರಡೂ ಇರಲಿ. ಸೊ ಎರಡು ಕ್ಲಾಸ್ ಇರಲಿ. ಸೊ ಈಗ ನಾನು ಇಲ್ಲಿ ಏನ್ ಎಕ್ಸ್ಪ್ಲೇನ್ ಮಾಡಿದೆ ಥಿಯರಿಲಿ, ಇದ್ರದ್ದು ಬೇರೆನೇ ರೂಪ ನಿಮ್ಗೆ ಪ್ರಾಕ್ಟಿಕಲ್ ಕ್ಲಾಸಲ್ಲಿ ಸಿಗುತ್ತೆ. ನಾನು ಇಲ್ಲಿಗೆ ನಿಲ್ಸಲ್ಲ. ಇಲ್ಲ ಬೇರೆಯವರೆಲ್ಲ ಏನ್ ಮಾಡ್ತಾರೆ, ಇಲ್ಲಿ ಏನೋ ಬೋರ್ಡ್ ಮೇಲೆ ಹೇಳ್ಕೊಟ್ಬಿಡ್ತಾರೆ, ಅಥವಾ ಅಲ್ಲಿ ಕಂಪ್ಯೂಟರ್ನ ತೋರಿಸ್ಬಿಟ್ಟು ಅಥವಾ ಗ್ರಾಫಿಕ್ಸ್ ಅಲ್ಲಿ ಏನೇನೋ ತೋರಿಸ್ಬಿಟ್ಟು ವಿಡಿಯೋಗಳು ಮಾಡಿ ಹಾಕಿರ್ತಾರೆ. ಸೊ ನೀವು ಯಾವ್ದಾದ್ರು ಇಂಟರ್ನ್ಯಾಷನಲ್ ಇದು ವಿಡಿಯೋಗಳನ್ನ ನೋಡಿದ್ರೆ ಇರುತ್ತೆ, ಬೇಕಾದಷ್ಟಿದೆ ಯೂಟ್ಯೂಬ್ ಅಲ್ಲೇ. ಕಂಪ್ಯೂಟರ್ ಅಂದ್ರೆ ಏನು ಅದು ಎಲ್ಲ ಇಂಗ್ಲೀಷಲ್ಲಿ ಇರುತ್ತೆ ಸಾಮಾನ್ಯವಾಗಿ, ಅಥವಾ ಹಿಂದಿಲೂ ಕೆಲವರು ಮಾಡಿರ್ತಾರೆ ಇಂಡಿಯನ್ ವಿಡಿಯೋಗಳು. ಸೊ ಅಲ್ಲಿ ಏನ್ ಮಾಡ್ತಾರೆ, ಅವರೆಲ್ಲ ಗ್ರಾಫಿಕ್ಸ್ ಎಲ್ಲ ಹಾಕಿ ಮಾಡ್ತಾರೆ. ಸುಲಭ ಅಲ್ಲ ಗ್ರಾಫಿಕ್ಸ್ ಅಲ್ಲಿ ಮಾಡೋದು ಅಂತ ಎಲ್ಲ ಮಾಡೋದು, ಎಫೆಕ್ಟ್ ಎಲ್ಲ ಕೊಟ್ಬಿಟ್ಟು ಮಾಡೋದು ಕಷ್ಟ ಇದೆ. ಅಷ್ಟು ವರ್ಕ್ ಮಾಡಬೇಕು, ಅವ್ರು ವಿಡಿಯೋ ಮಾಡ್ಬೇಕಂದ್ರೆ ಅವ್ರು ಸ್ಪಾನ್ಸರ್ಸ್ ಬೇಕು. ಸುಮ್ಮನೆ ಯಾರು ಮಾಡಲ್ಲ. ಅಷ್ಟು ತುಂಬಾ ಆ್ಯಡ್ಗಳಿರುತ್ತೆ, ಮತ್ತೆ ಪೇಯ್ಡ್ ಸ್ಪಾನ್ಸರ್ಸ್ ಇರುತ್ತೆ. ಆ ವಿಡಿಯೋನ ಅಷ್ಟೆಲ್ಲ ಇದಾಗಿ ತೆಗಿಬೇಕಂದ್ರೆ ಎಡಿಟಿಂಗ್ ಮಾಡಿ ಗ್ರಾಫಿಕ್ಸ್ ಎಲ್ಲ ಹಾಕಿ ಮಾಡ್ಬೇಕು ಅಂತಂದ್ರೆ ಅಲ್ಲಿ ಅವ್ರ ಸ್ಪಾನ್ಸರ್ಸ್ ಬೇಕಾಗುತ್ತೆ. ಸೊ ಅವೆಲ್ಲ ಸಿಕ್ಕಿರುತ್ತೆ, ಅವ್ರು ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ. ಬಟ್ ಇದು classic way of explaining things. Board ಮೇಲೆ ಬರೆದ್ರೆ ಅಥವಾ ನಮ್ಮ ಇದ್ರ ಗುರುಕುಲ ಪದ್ಧತಿ ಬಾಯಿ ಮೂಲಕ ಹೇಳಿದ್ರೆ, ಎದುರು ಬದುರಿಗೆ ಸ್ಟೂಡೆಂಟ್ಸ್ಗೆ ಹೇಳಿದ್ರೆ ಅದಕ್ಕಿಂತ ದೊಡ್ಡ ನಾಲೆಡ್ಜ್ ಶೇರಿಂಗ್ ಇನ್ನೊಂದಿಲ್ಲ. ಸೊ ಅದಕ್ಕೆ ನಾವು ಟ್ರೆಡಿಷನಲ್ ಮೆಥಡ್ ಅನ್ನೇ ಹೇಳ್ಕೊಡೋದು, ಬೋರ್ಡ್ ಮೇಲೆ ಬರೆದು ಹೇಳ್ಕೊಡು ಕಲ್ತ್ಕೊಂಡು ಈ ತರನೇ ಕಲ್ತ್ಕೊಂಡು. ಬಟ್ ಇಲ್ಲೇ ಇಷ್ಟೇ ಮಾಡೋದು ಬೇಡ, ಪ್ರಾಕ್ಟಿಕಲ್ ಆಗಿ ಗ್ರಾಫಿಕ್ಸ್ ಅಲ್ಲಿ ಏನೇನೋ ಹೇಳೋದು ಆ ಥರ ಅಲ್ಲ, ಪ್ರಾಕ್ಟಿಕಲ್ ಆಗಿ ನಮ್ಮ ಕಂಪ್ಯೂಟರ್ನ ತೆಗೆದ್ಬಿಟ್ಟು ತೋರಿಸ್ಬಿಟ್ಟೆ ಎಕ್ಸ್ಪ್ಲೈನ್ ಮಾಡ್ತೀನಿ Parts of Computer ಅಂದ್ರೆ ಏನು ಅಂತ. ಅಲ್ಲಿ ನಿಮ್ಗೆ ಇನ್ನೊಂದು ತರನೇ ಅರ್ಥ ಆಗುತ್ತೆ. ಸೊ ನಾವು ಆಫೀಸ್ಗೆ ಹೋಗೋಣ ನೆಕ್ಸ್ಟ್, ಅಲ್ಲಿ ಒಂದು ಕಂಪ್ಯೂಟರ್ನ ಬಿಚ್ಚಿ ನಿಮಗೋಸ್ಕರ ಈ ಪಾರ್ಟ್ಸ್ ಯಾವ್ಯಾವ ತರ ಇದೆ, ಅಲ್ಲಿ ಹೇಗೆ ಕೆಲಸ ಮಾಡುತ್ತೆ ಪ್ರಾಕ್ಟಿಕಲ್ ಆಗಿ ತಿಳ್ಕೊಳ್ಳೋಣ. So over to office. Okay, CPU ಬಗ್ಗೆ ಥಿಯರಿ ಕ್ಲಾಸ್ನ ನೋಡಿದ್ವಿ. ಥಿಯರಿಲಿ ಏನೇನಿದೆ CPU parts ಅಂತ, ಆ CPU box ಅಂತ ನಾನೇನು ಹೇಳಿದೆ ಯಾವ ತರ ಇರುತ್ತೆ ಅಂತಂದ್ರೆ ನೋಡಿ ಇದೆ. ಇದನ್ನು ನೋಡಿರ್ತೀರಾ ನೀವು, ಕೆಲವರು ನೋಡಿರಲ್ಲ, ಬರೀ ಮಾನಿಟರ್ನ ನೋಡಿರ್ತಾರೆ, Mouse Keyboard ನ ನೋಡಿರ್ತಾರೆ. ಸೊ ಈ CPU ಎಲ್ಲೋ ಇರುತ್ತೆ ಪಕ್ಕದಲ್ಲಿ, ಅದ್ರ ಕಡೆ ಅಷ್ಟು ಗಮನ ಕೊಟ್ಟಿರಲ್ಲ. ಸೊ ನೋಡಿ, ಇದು CPU box. ಇದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಇವಾಗ.
ಹೇಗಿರುತ್ತೆ ಅಂತ ನೋಡಿ. ಇದು ಮುಂದ್ಗಡೆ ಭಾಗ. ಈಗ ಬರೋ CPUಗಳಲ್ಲಿ, CPU box ಅಲ್ಲಿ ಮುಂದೆ ಏನು ಇರಲ್ಲ, ಸುಮ್ಮನೆ ಒಂದು ಡೆಕೋರೇಷನ್ ತರ ಇರುತ್ತೆ, ಈ ತರ ಡಿಸೈನ್ ಅಷ್ಟೇ ಇರುತ್ತೆ. ಎಲ್ಲ ಪ್ಯಾನಲ್ಗಳು ನೋಡಿ, ಇದು ಫ್ರಂಟ್ ಪ್ಯಾನಲ್. ಆಕ್ಚುಲಿ ಇದನ್ನ ಫ್ರಂಟ್ ಪ್ಯಾನಲ್ ಅಂತ ಹೇಳ್ತೀವಿ CPU box ಅಲ್ಲಿ. ಸೊ ನಾವು ಇಲ್ಲಿ ಏನ್ ಬೇಕೋ ಅದನ್ನ ಕನೆಕ್ಟ್ ಮಾಡ್ಕೊಬೋದು. ಇಲ್ಲಿ ನೋಡಿ, ಈ ರೆಡ್ ಕಲರ್ ಇದೆಯಲ್ಲ ಜಾಕ್, ಇದು ಆಡಿಯೋ ಜಾಕ್. ಇದು ನಿಮ್ದು ಇದರಲ್ಲೂ ಇರುತ್ತೆ, ಏನೋ ಮೊಬೈಲಲ್ಲೂ ಇರುತ್ತೆ, ಇದು ನೋಡಿರ್ತೇವೆ, ಅಬ್ಸರ್ವ್ ಮಾಡ್ತೀವಿ. ಈ ತರ ಜಾಕ್ಗಳು 3.5 mm ಜಾಕ್ ಇದು. ಸೊ ಇಲ್ಲಿ ನೀವು ಮೈಕ್ನ ಕನೆಕ್ಟ್ ಮಾಡ್ಬೋದು. ಈ ಗ್ರೀನ್ ಇದು ಇದೆಯಲ್ಲ, ಇದರಲ್ಲಿ ನೀವು ಇಯರ್ಫೋನ್ ಕನೆಕ್ಟ್ ಮಾಡ್ಕೊಬೋದು. ಮತ್ತೆ ಒಂದೆರಡು USB ಇರುತ್ತೆ, ಏನೋ ಪೆನ್ ಡ್ರೈವ್ ಹಾಕೊಳ್ಳೋದಕ್ಕೆ ಅಥವಾ ಇನ್ನೇನಾದ್ರೂ ಕನೆಕ್ಟ್ ಮಾಡೋದಕ್ಕೆ ಎರಡು USB ಇರುತ್ತೆ. ಮತ್ತೆ ಇದು ನೋಡಿ ಪವರ್ ಬಟನ್ನು, ಇದು ರೀಸ್ಟಾರ್ಟ್ ಬಟನ್ನು. ಸೊ ಇದನ್ನ ನೋಡೋಣ ಹೇಗೆ ಅಂತ ಗೊತ್ತಿರುತ್ತೆ ನಿಮಗೆ ಆಲ್ರೆಡಿ. ಇನ್ನೇನೂ ಇಲ್ಲ, ಇದು ಆನ್ ಮಾಡೋದಕ್ಕೆ ಅಷ್ಟೇ. ಆನ್ ಮಾಡೋದಕ್ಕೆ ಈ ಬಟನ್ನು. ಆಮೇಲೆ ಮಧ್ಯದಲ್ಲಿ ಏನೋ ಕಂಪ್ಯೂಟರ್ ಸ್ಟ್ರಕ್ ಆಗಿಬಿಟ್ರೆ ಇನ್ನೊಂದ್ಸಲ ಆನ್ ಮಾಡೋದಕ್ಕೆ, ಅಂದ್ರೆ ಅದು ರೀಸ್ಟಾರ್ಟ್ ಮಾಡೋದಕ್ಕೆ ಈ ಚಿಕ್ಕ ಬಟನ್, ರೀಸ್ಟಾರ್ಟ್ ಬಟನ್ ಇರುತ್ತೆ. ಸೊ ಇವೆರಡು ಬಟನ್ ಇದೆ, ಮತ್ತೆ USB, ಇವೆರಡು ಜಾಕ್. ಸೊ ಇಷ್ಟೇ ಫ್ರಂಟ್ ಪ್ಯಾನಲ್. ಮುಂಚೆ ಇದ್ದಿದ್ದು CPU box ಅಲ್ಲಿ ಇವೆಲ್ಲ ಮುಂದ್ಗಡೆ ಇರ್ತಿತ್ತು, ಇವಾಗ ಈ ತರ ಮೇಲ್ಗಡೆ ಮಾಡ್ತಾ ಇದ್ದಾರೆ. ಇದು ಹೊಸ ಕಂಪ್ಯೂಟರ್ದು ಹೊಸ CPU ಇದು ಆಕ್ಚುಲಿ. ಇದು ಹೋದ ವರ್ಷ ನಾನು ತಗೊಂಡಿದ್ದು, ಆಯ್ತಾ. ಸೊ ಇಲ್ಲಿ ನೋಡಿ, ಇದು ಸ್ವಲ್ಪ ಹಳೇದು, ಒಂದು 5-6 ವರ್ಷ ಹಿಂದೆ, ಈ ಕಡೆ 5-6 ವರ್ಷ ಹಿಂದೆ ಇದು ನೋಡಿ. ಇದು ಫ್ರಂಟ್ ಪ್ಯಾನಲ್ ಇಲ್ಲಿ ಇದೆ ನೋಡಿ, ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆಯಾ? ಇಲ್ಲಿ ಪವರ್ ಬಟನ್ ಇದೆ, ಇಲ್ಲಿ ರೀಸೆಟ್ ಬಟನ್ ಇದೆ, USB pen drive ಹಾಕೋದಕ್ಕೆ, ಮತ್ತೆ ಜಾಕ್ಗಳು, ನಾನು ಏನು ಹೇಳಿದೆ ಜಾಕ್ಗಳು ಅದು. ಮತ್ತೆ ಇದೊಂದು CD RAM drive. So ಇಲ್ಲಿ CD ಹಾಕೋದು. ಈಗ ಎಲ್ಲ ಯಾರು ಅಷ್ಟು CD use ಮಾಡ್ತಾ ಇಲ್ಲ, ಸೊ ಔಟ್ಡೇಟೆಡ್ ಆಗಿದೆ CD technology. So ಇದರ ಅವಶ್ಯಕತೆ ಈಗೇನಿಲ್ಲ. ಸೊ ಇದನ್ನ ಆಕ್ಚುಲಿ ಯಾರು ಇಡ್ತಾ ಇಲ್ಲ, ಈಗ ಬರೋ CPU ಇರಲ್ಲ ಇದು, ಆಯ್ತಾ. ಸೊ ಇದು ಹಳೆಯದಕ್ಕೂ ಹೊಸದಕ್ಕೂ ಡಿಫ್ರೆನ್ಸ್ ತೋರಿಸೋದಕ್ಕೆ ನಾನು ಹೇಳಿದೆ. ಇನ್ನು ಬ್ಯಾಕ್ ಪ್ಯಾನಲ್ ಬಂದ್ರೆ ಆಲ್ಮೋಸ್ಟ್ ಎಲ್ಲ ಹೊಸದು ಹಳೇದು ಯಾವುದೇ ಇದ್ರೂ ಆಲ್ಮೋಸ್ಟ್ ಇದೇ ಥರನೇ ಇರುತ್ತೆ. ಸೊ ಇಲ್ಲಿ ನೋಡಿ, ಇದು ಬ್ಯಾಕ್ ಪ್ಯಾನಲ್. ಇಲ್ಲಿ ಅದೇ ಥರ ನೋಡಿ ಜಾಕ್ಗಳಿವೆ, ಆಡಿಯೋ ಜಾಕ್ಗಳಿವೆ, ಆಯಿತಾ. ಮತ್ತೆ 6 USB ಸ್ಲಾಟ್ಗಳಿವೆ. ಸೊ ಈ USB ಇಂದನೇ ನಾವು ಎಲ್ಲ ಪ್ರಿಂಟರ್ಗಳನ್ನ ಕನೆಕ್ಟ್ ಮಾಡ್ಬೋದು, ಪೆನ್ ಡ್ರೈವ್ ಹಾಕ್ಬೋದು, ಸ್ಕ್ಯಾನರ್ ಕನೆಕ್ಟ್ ಮಾಡ್ಕೊಬೋದು. ಆ ಥರ ಏನಾದರೂ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಬೇಕಾಗತ್ತೆ, ಸ್ಪೀಕರ್ಗಳನ್ನ ಕನೆಕ್ಟ್ ಮಾಡೋದಕ್ಕೆ ಇದಕ್ಕೆಲ್ಲ ಬೇಕಾಗತ್ತೆ. ಸೊ ಅದಕ್ಕೆ ಈ USB slot ಇರೋದು, ಆಯಿತಾ. ಮತ್ತೆ ಇದು Mouse Keyboard, ಹಳೆ ಕಾಲದ Mouse Keyboard ಈ ಥರ ಬರ್ತಾ ಇತ್ತು ಕನೆಕ್ಟರ್. ಈಗ ನೋಡಿ, ಈ Mouse ಇದೆಯಲ್ಲ, USB. So ಇದನ್ನ ಇಲ್ಲಿ ಕನೆಕ್ಟ್ ಮಾಡ್ಬೋದು. ಹಿಂದೆ ಬರ್ತಾ ಇದ್ದಿದ್ದು ಮೌಸ್ಗಳು ಒಂಥರ ರೌಂಡ್ ಆಗಿರ್ತಿತ್ತು, ಅದು PS2 connector ಅಂತ ಹೇಳ್ತಾರೆ. ಸೊ ಆ ತರ ಬರ್ತಾ ಇತ್ತು. ಅದನ್ನ ಹಾಕೊಳ್ಳೋದಕ್ಕೆ ಒಂದು Keyboard ಗೆ, ಒಂದು ಮೌಸ್ಗೆ, ಗ್ರೀನ್ ಕಲರ್ ಏನಿದೆ ಅದು ಮೌಸ್ಗೆ, ಇದು ಪರ್ಪಲ್ ಕಲರ್ ಏನಿದೆ ಅದು ಬಂದ್ಬಿಟ್ಟು Keyboard ಗೆ. ಇವೆರಡು ಇರ್ತಾ ಇತ್ತು ಹಿಂದೆ ಇದ್ದಿದ್ದು Keyboard ಗಳಿಗೆ. ಈಗಲೂ ಅದನ್ನ ಇಟ್ಟಿದ್ದಾರೆ. ಯಾರಾದ್ರೂ ಆ ತರದ್ದು Keyboard ನೇ ಮೌಸ್ನೇ ಕನೆಕ್ಟ್ ಮಾಡ್ಕೊಬೇಕು ಅಂತಂದ್ರೆ ಈ ಸ್ಲಾಟ್ಗಳನ್ನ ಯೂಸ್ ಮಾಡ್ಕೊಂಡು ಕನೆಕ್ಟ್ ಮಾಡ್ಕೊಬೋದು, ಆಯ್ತಾ? ಮತ್ತೆ ಇನ್ನೇನು ಕಾಣಿಸುತ್ತೆ ನಿಮ್ಗೆ ಇಲ್ಲಿ? ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು VGA connector, ಅಂದ್ರೆ ಮಾನಿಟರ್ದು ಡೇಟಾ ಕೇಬಲ್ ಕನೆಕ್ಟ್ ಮಾಡೋದಕ್ಕಿದೆ. ಸೊ ಇಲ್ಲಿಂದ ಕಂಪ್ಯೂಟರ್ ಇಂದ ಬರೋ ಡೇಟಾ ಮಾನಿಟರ್ಗೆ ಹೋಗ್ಬೇಕಂದ್ರೆ ಈ ಕನೆಕ್ಟರ್ ಯೂಸ್ ಮಾಡಿ ಅಂತ ಕನೆಕ್ಟ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಕನೆಕ್ಟ್ ಆಗಿದೆ. ನೋಡಿ, ಈ ಸಿಸ್ಟಮ್ ಅಲ್ಲಿ ಅದು ಕನೆಕ್ಟ್ ಆಗಿದೆ, ಓಕೆನಾ? ಸೊ ಹಾಗೆ ಇನ್ನೇನಿದೆ ಇಲ್ಲಿ ನೋಡಿ, ಇದು ಪವರ್ ಇನ್ಪುಟ್, ಅಂದ್ರೆ ಮೈನ್ ಕರೆಂಟ್ ಎಲೆಕ್ಟ್ರಿಸಿಟಿ ಕನೆಕ್ಟ್ ಆಗೋದು ಇಲ್ಲಿ 230 ವೋಲ್ಟ್ಸ್ ಅಂತ ಬರ್ದಿದ್ದಾರೆ ನೋಡಿ, AC. ಇಲ್ಲಿ ಬಂದ್ಬಿಟ್ಟು ನೀವು ಪವರ್ ಕಾರ್ಡ್ನ ಕನೆಕ್ಟ್ ಮಾಡ್ಕೊಬೇಕು. ಇದು ಕರೆಂಟ್ ಸಪ್ಲೈ ಆಗೋದಕ್ಕೆ CPUಗೆ. ಸೊ ಅದು ಇರುತ್ತೆ. ಮತ್ತೆ ಇಲ್ಲೊಂದು ಫ್ಯಾನ್ ಇದೆ. ಹೀಟ್ ಆದಾಗ ಇಲ್ಲೆಲ್ಲ ಎಲೆಕ್ಟ್ರಿಕ್ ಸರ್ಕ್ಯೂಟ್ಗಳಿದೆಯಲ್ಲ ಒಳಗಡೆ, ಆ ಕಾಂಪೋನೆಂಟ್ಸ್ ಎಲ್ಲ ಹೀಟ್ ಆಗೋದು ಆಚೆ ಕೂಲ್ ಆಗಬೇಕು ಅಂತಂದ್ರೆ ಈ ಫ್ಯಾನ್ ಇರುತ್ತೆ. ಇಲ್ಲೊಂದು ಫ್ಯಾನ್ ಇದೆ ನೋಡಿ. ಇದು ಬಂದ್ಬಿಟ್ಟು SMPS ಇದೆ, ಇಲ್ಲಿ ಒಳಗಡೆ SMPS ಇದೆ. ಅದನ್ನ ಒಳಗಡೆ ಬಿಚ್ಬಿಟ್ಟು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅದು. ಸೊ ಅದು ಹೀಟ್ ಆಗದಿರೋ ಇರಲಿ ಅಂತ ಅಂದ್ಬಿಟ್ಟು ಇಲ್ಲೊಂದು ಫ್ಯಾನ್ ಇದೆ. ಮತ್ತೆ ಇದು ಬಂದ್ಬಿಟ್ಟು ಇದು ಮದರ್ ಬೋರ್ಡ್ ಹೀಟ್ ಆಗಬಾರ್ದು ಅಂತ ಇಲ್ಲೊಂದು ಕೂಲ್ ಆಗೋದಕ್ಕೆ, ಈ ಒಳಗಡೆ ಏನಿದೆ ಜಾಗ ಇದು ಕೂಲ್ ಆಗೋದು ನೋಡಿ, ಇಲ್ಲೊಂದು ಫ್ಯಾನ್ ಇಟ್ಟಿದ್ದಾರೆ. ಇದು ಕೆಲವು ಸಿಸ್ಟಮ್ಗಳಿಗೆ ಇರಲ್ಲ. ಇದು ನಾನು ಇಟ್ಕೊಂಡಿರೋ ಈ ಸಿಸ್ಟಮ್ ನಾನು ಎಡಿಟಿಂಗ್, ವಿಡಿಯೋ ಎಡಿಟಿಂಗ್ ಎಲ್ಲ ಇದರಲ್ಲೇ ಮಾಡೋದ್ರಿಂದ ನಾನು ಸ್ವಲ್ಪ ಹೈ ಪರ್ಫಾರ್ಮೆನ್ಸ್ ಇರೋ CPU ತಗೊಂಡಿರೋದ್ರಿಂದ ಈ ಥರ ಎಕ್ಸ್ಟ್ರಾ ಅಡಿಷ್ನಲ್ ಫ್ಯಾನ್ಗಳು, ಸಿಸ್ಟಮ್ ಫ್ಯಾನ್ಗಳು ಇರುತ್ತೆ. ಸೊ ಇದು ಕೂಲ್ ಆಗೋದಕ್ಕೆ ಇದು. ಸೊ ಇನ್ನು ಏನೇನಿದೆ ನೋಡಿ ಇಲ್ಲಿ. ಇದು ಲ್ಯಾನ್ ಕನೆಕ್ಟರ್, ಅಂದರೆ ಇಂಟರ್ನೆಟ್ ಕನೆಕ್ಟ್ ಮಾಡೋದಕ್ಕೆ. ಇಲ್ಲಿ ಇಂಟರ್ನೆಟ್ ಕನೆಕ್ಟ್ ಮಾಡೋದಕ್ಕೆ ಈ ಜಾಕ್ನ ಯೂಸ್ ಮಾಡಬೇಕು. ಮತ್ತು ಇಲ್ಲೊಂದು HDMI ಅಂತ, ಇದು ಈಗಿನ ಕಾಲದ ಮಾನಿಟರ್ಗಳು, ಹೈ ರೆಸಲ್ಯೂಷನ್ ಮಾನಿಟರ್ಗಳನ್ನ ಕನೆಕ್ಟ್ ಮಾಡೋದಕ್ಕೆ. ಇದು ನೋಡಿರ್ತೀರಾ ನೀವು, ಈಗ ಬರೋ ಸ್ಮಾರ್ಟ್ ಟಿವಿಗಳಿಗೆಲ್ಲ HDMI ಕೇಬಲ್ನ ಹಾಕ್ಬಿಟ್ಟು ಕನೆಕ್ಟ್ ಮಾಡಿಬಿಟ್ಟು ನಾವು ವಿಡಿಯೋ ಔಟ್ಪುಟ್ ತಗೊಳ್ತೀವಿ. ಸೊ ಈ ಥರ ಎಲ್ಲ ಇರುತ್ತೆ, ಓಕೆನಾ? ಇಷ್ಟು ತಿಳ್ಕೊಂಡ್ರೆ ಸಾಕು ನೀವು. ಅಂದರೆ ಏನು ಅಂದರೆ ನಿಮಗೆ ಸ್ವಲ್ಪ ಐಡಿಯಾ ಇರಬೇಕು. ಸಿಸ್ಟಮ್ ನೀವು ಕಂಪ್ಯೂಟರ್ ಕಲ್ತ್ಕೊಂಡ್ರೆ ಸಾಕು, Keyboard ಆಪ್ರೇಟ್ ಮಾಡೋದು, Mouse ಆಪ್ರೇಟ್ ಮಾಡೋದು, ಅಲ್ಲಿ MS Word, MS ಅದೆಲ್ಲ ಕಲ್ತ್ಕೊಂಡ್ರೆ ಸಾಕು. ಬಟ್ ಹಂಗಂತ ಅಂದ್ಬಿಟ್ಟು ನೀವು ಇದೆಲ್ಲ ಏನು ಗೊತ್ತಿಲ್ದಿರ ಇರಬಾರ್ದು ಅಲ್ವಾ? ನೀವೊಂದು ಸಿಸ್ಟಮ್ ತಗೊಳ್ಳೋಂಗಿದ್ರೆ ಅದರಲ್ಲೂ ಅಥವಾ ಯೂಸ್ ಮಾಡ್ತಾ ಇದ್ರು ನಿಮ್ಗೆ ಏನೇನಿದೆ ಅಂತ ಗೊತ್ತಾಗಬೇಕು. ರಿಪೇರಿ ಮಾಡಿಸ್ದಾಗ ನೀವೇನು ರಿಪೇರಿ ಮಾಡಬೇಡಿ, ಬಟ್ ಏನು ಪಾರ್ಟ್ಸ್ ಇದೆ ಕಂಪ್ಯೂಟರ್ ಒಳಗೆ ಅದು ತಿಳ್ಕೊಂಡಿದ್ರೆ, ಸಾಮಾನ್ಯ ಜ್ಞಾನ ಇದ್ರೆ ನಿಮ್ಗೆ ರಿಪೇರಿ ಮಾಡಿಸೋದಕ್ಕೂ ಸುಲಭ ಆಗುತ್ತೆ, ಮತ್ತೆ ಯಾರು ನಿಮ್ಗೆ ಮೋಸ ಮಾಡೋದು ಆ ಥರ ಎಲ್ಲ ಆ ಸಾಧ್ಯತೆಗಳು ಕಡಿಮೆ ಆಗುತ್ತೆ. ಎಷ್ಟು ಬೇಕೋ ಬೇಸಿಕ್ ಆಗಿ ತಿಳ್ಕೊಳ್ಳಿ ಏನೇನಿದೆ ಅಂತ, ಯಾವ ಪಾರ್ಟ್ ಕೆಟ್ಟೋಗಿದೆ ಅಂತ ಆದ್ರೂ ನಿಮ್ಗೆ ಗೊತ್ತಾಗ್ಬೇಕು.
ಗೊತ್ತಾದ್ರೆ ನಿಮಗೆ ಒಳ್ಳೇದು. ಅದನ್ನ ರಿಪೇರಿ ಮಾಡಿಸ್ಕೋಬೋದು ನೀವು, ಅಥವಾ ಸಣ್ಣ ಪುಟ್ಟದ್ ನೀವೇ ಬೇಕಾದ್ರೆ ನೋಡ್ಕೊಬೋದು. ಏನೋ ಒಂದು ಬಿಚ್ಕೊಂಡಿದೆ ಕೇಬಲ್ ಒಳಗಡೆ, ಅದನ್ನೆಲ್ಲ ನೀವೇ ಸರಿ ಮಾಡ್ಕೊಬೋದು. ಸೊ ಅದಕ್ಕೋಸ್ಕರನೇ ನಾನು ಪ್ರಾಕ್ಟಿಕಲ್ ಆಗಿ ಕಂಪ್ಯೂಟರ್ ಪಾರ್ಟ್ಸ್ ಏನಿದೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು ಈ ವಿಡಿಯೋ ಅಲ್ಲಿ, ಆಯ್ತಾ? ಈಗ ಸ್ವಲ್ಪ ಬಿಚ್ಬಿಟ್ಟು ನೋಡೋಣ.